ಇಂದು ಮಾಗಡಿ ರಸ್ತೆಯ ಜಿಟಿ ಮಾಲ್‌ನಲ್ಲಿ ಝೀಕೋಡ್ ಇಪ್ಪತ್ಮೂರನೇ ಔಟ್ಲೆಟ್ ಅನ್ನ ನೂತನವಾಗಿ ಪ್ರಾರಂಭಿಸಲಾಯಿತು. ಈಗಾಗಲೇ ರಾಜ್ಯದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಝೀಕೋಡ್ ಚಾಲ್ತಿಯಲ್ಲಿದ್ದು, ಮೈಸೂರು ಸೇರಿದಂತೆ ಸುಮಾರು ಇಪ್ಪತ್ಮೂರು ಔಟ್ಲೆಟ್ಗಳು ಕರ್ನಾಟಕದಲ್ಲಿವೆ. ಝೀಕೋಡ್ ಕೇವಲ ಒಂದು ಉಡುಪಿನ ಮಳಿಗೆ ಮಾತ್ರವಲ್ಲ, ಸ್ಟೈಲ್, ಫ್ಯಾಷನ್ ಹಾಗೂ ಬೆಲೆಯಲ್ಲೂ ಕೂಡ ಎಲ್ಲರಿಗೂ ತುಂಬಾ ಹತ್ತಿರವಾಗಿರುವ ಹಾಗೂ ನೆಚ್ಚಿನ ಮಳಿಗೆ ಆಗಿದೆ. ಇಲ್ಲಿ ವಿಶೇಷವಾಗಿ ಕಾಲೇಜ್ ಸ್ಟೂಡೆಂಟ್ಸ್ಗೆ ಬಟ್ಟೆಗಳನ್ನ ವಿನ್ಯಾಸ ಮಾಡಲಾಗಿದೆ. ಅಲ್ಲದೆ ಸಂಪೂರ್ಣವಾಗಿ ಬಜೆಟ್ ಫ್ರೆಂಡ್ಲಿ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮೈಸೂರು, ಮಂಗಳೂರು, ತುಮಕೂರುಗಳಲ್ಲೂ ತಮ್ಮ ಝೀಕೋಡ್ ಔಟ್ಲೆಟ್ ಪ್ರಾರಂಭಿಸಲಾಗ್ತಿದೆ. ಜಿಟಿ ಮಾಲ್‌ನಲ್ಲಿ ಹೊಸದಾಗಿ ಪ್ರಾರಂಭಿಸಿದ ಝೀಕೋಡ್ ಔಟ್ಲೆಟ್ನನ್ನ ಎಕ್ಕಾ ಸಿನಿಮಾ ಖ್ಯಾತಿಯ ನಟಿ ಸಂಜನಾ ಆನಂದ್ ಉದ್ಘಾಟಿಸಿದರು.
ಮೊಬೈಲ್ ಮೊಬೈಲ್ ಹಿಂದೆ.
ಸ್ವಲ್ಪ ಹಿಂದೆ ಹೋಗ್ಬಿಡಿ ಬಾಸ್ ಎಲ್ಲರೂ.
ಝೀಕೋಡ್ ಒಂದು ಯೂತ್ ಫ್ಯಾಷನ್ ಬ್ರ್ಯಾಂಡ್. ಬ್ಯಾಂಗ್ಳೂರಲ್ಲಿ ನಮ್ಮದು ಮೂವ ಇಪ್ಪತ್ತ ಮೂರನೇ ಸ್ಟೋರ್ ಈಗ ಜಿ ಟಿ ಮಾಲ್ನಲ್ಲಿ ಫಸ್ಟ್ ಸ್ಟೋರ್. ನಾವು ಲಾಸ್ಟ್ ವೀಕ್ ಮೈಸೂರಲ್ಲಿ ಓಪನ್ ಮಾಡಿದ್ದೇವೆ. ನೆಕ್ಸ್ಟ್ ವೀಕ್ ನಾವು ಮ್ಯಾಂಗ್ಳೂರ್, ಮೈಸೂರು, ತುಮಕೂರಲ್ಲಿ ಮಾಡ್ತಾ ಇದ್ದೇವೆ. ಆ, ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದ ಯುವ ಫ್ಯಾಷನ್ ಬ್ರ್ಯಾಂಡ್. ನಮ್ಮದು ಕಾಲೇಜ್ ಸ್ಟೂಡೆಂಟ್ಸ್ಗೆ ಬೇಕಾದಷ್ಟು ನ್ಯೂ ಏಜ್ ವರ್ಕ್ವೇರ್ ಮತ್ತು ಸಣ್ಣ ಮಕ್ಕಳಿಗೆ ಬೇಕಾದಷ್ಟು ಫ್ಯಾಷನ್ ನಮ್ಮಲ್ಲಿ ಸಿಗ್ತದೆ.
ಝೀಕೋಡ್ ಸ್ಟೋರ್ ಲಾಂಚ್ಗೆ ಬಂದಿದ್ದೀನಿ. ಆ್ಯಂಡ್ ಇದು ಅವರ ಟ್ವೆಂಟಿ ಥರ್ಡ್ ಸ್ಟೋರ್ ಅಂತೆ. ವಿದಿನ್ ಏಯ್ಟ್ ಮಂತ್ಸಲ್ಲಿ ಇಪ್ಪತ್ತ್ಮೂರು ಸ್ಟೋರ್ ಲಾಂಚ್ ಮಾಡಿದ್ದಾರೆ ಅಂದರೆ I think it's a huge thing, and collections ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದನ್ನ ಸ್ಪೆಷಲಿ ನಮ್ಮ ಜೆನ್ಜಿ ಜನ್ರೇಷನ್ಗೆ ಅಂತ ಹೇಳಿ ಆ, ಮಾಡಿರೋದಂತೆ. ಆ್ಯಂಡ್ it's very affordable, ಸ್ಟೂಡೆಂಟ್ಸ್ಗೆ ಅಫೋರ್ಡಬಲ್ ರೇಂಜಸಲ್ಲಿದೆ. ಆ್ಯಂಡ್ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ ಆ್ಯಂಡ್ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ಸೊ ಬನ್ನಿ, ನೀವೆಲ್ಲರೂ ಶಾಪ್ ಮಾಡಿ. ಜಿ ಟಿ ಮಾಲಲ್ಲಿದೆ ಒಂದು first floor.
ZeeKode was launched with the thought of bringing high fashion and trendy garments for the youth of India, the Gen Z. Uh, Gen Z population is growing, and we want to serve them with the best in fashion. We have a, a concept of bringing in weekly drops of new collections every every week in the stores. Uh, the, the pricing uh, is all below thousand rupees, so it's a very affordable, democratic, democratic collection. But even though the price is uh, affordable, we still want to maintain the highest of quality.